ನಮಸ್ತೆ ಪ್ರಿಯ ಸದಸ್ಯರಿಗೆಲ್ಲ, ಆರಾಧ್ಯ ಆಸ್ಟ್ರೋ ಯೂಟ್ಯೂಬ್ ಚಾನಲ್ಗೆ ತಮಗೆಲ್ಲರಿಗೂ ಆತ್ಮೀಯವಾದ ಸ್ವಾಗತ. ನಾನು ನಿಮ್ಮ Vijaya Raj. ಈ ದಿನ ನಾವು ಬಹಳ ವಿಶೇಷವಾಗಿ ವಾಸ್ತು ಸೊಲ್ಯೂಷನ್ ಬಗ್ಗೆ ಸ್ವಲ್ಪ ಸ್ವಲ್ಪ ಮಾತಾಡೋಣ. ಇವತ್ತು ಮಾತಾಡೋಣ ರೋಡ್ ಹಿಟ್ಸ್, ಬೀದಿ ಕುತ್ತು ಎಲ್ಲಿ ಬಂದಾಗ ಯಾವ ರೀತಿ ಇಂಪ್ಯಾಕ್ಟ್ ಕ್ರಿಯೇಟ್ ಆಗುತ್ತೆ ಅಥವಾ ಅದಕ್ಕೆ ಪರಿಹಾರ ಏನ್ ಮಾಡಬೇಕು, ಅದರ ಬಗ್ಗೆ ಇವತ್ತು ಸ್ವಲ್ಪ ಸ್ವಲ್ಪ ಟಿಪ್ಪಣಿ ಮಾಡಲಿಕ್ಕೆ ಪ್ರಯತ್ನ ಮಾಡ್ತೇನೆ. ಪರಿಹಾರಗಳನ್ನ ಹೇಳಿಕೊಡ್ತೇನೆ. ಖುದ್ದು ಅದನ್ನ ನೀವು ಮಾಡ್ಕೊಳ್ಬೋದು. ಆ ಪರಿಹಾರವನ್ನ ಯಾವುದೇ ಎಕ್ಸ್ಪರ್ಟ್ನ ಜರೂರತ್ತಲ್ಲಿ ಖಂಡಿತ ಬೀಳುವುದಿಲ್ಲ. ಮುಂದೆ ಹೋಗೋದಕ್ಕಿಂತ ಮುಂಚೆ ಯಾರೆಲ್ಲ ಇದುವರೆಗೆ ನಮ್ಮ Aradhya Astro YouTube channel subscribe ಮಾಡಿಲ್ಲ, ದಯವಿಟ್ಟು ನಮ್ಮ ಯೂಟ್ಯೂಬ್ ಚಾನಲ್ ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕಾನ್ ಪ್ರೆಸ್ ಮಾಡಿ, ಲೈಕ್ ಮಾಡಿ, ಕಮೆಂಟ್ ಮಾಡಿ. ವಿಡಿಯೋ ಇಷ್ಟ ಆದಲ್ಲಿ ದಯವಿಟ್ಟು ಇದನ್ನ ನಿಮ್ಮವ್ರ ಜೊತೆಗೆ ಶೇರ್ ಮಾಡಿ. ಇಲ್ಲಿ ಮುಖ್ಯವಾಗಿ ಬೀದಿ ಕುತ್ತನ್ನ ಎಲ್ಲಿ ಫೇವರೇಬಲ್ ಅಂತ ಹೇಳಿದ್ದಾರೆ ಅಂದ್ರೆ ವೇದಿಕ್ ವಾಸ್ತುವಿನಲ್ಲಿ ಬಹಳ ಮುಖ್ಯವಾಗಿ ಉತ್ತರ ಈಶಾನ್ಯದ ಬೀದಿ ಕುತ್ತು ಫೇವರೇಬಲ್ ಅಂತ ಹೇಳಿದ್ದಾರೆ. ಅದು ತುಂಬಾ ಚೆನ್ನಾಗಿರುತ್ತೆ. ಆ ರೋಡ್ ಹಿಟ್ ನಿಮ್ಗೆ ಎಲ್ಲಾ ರೀತಿಯಲ್ಲೂ ಕೂಡ ಅಭಿವೃದ್ಧಿಯನ್ನ ತಂದು ಕೊಡುತ್ತೆ ಅಂತ. ಅದೇ ರೀತಿ ಪೂರ್ವ ಈಶಾನ್ಯದ ರೋಡ್ ಹಿಟ್ ಅಂದ್ರೆ ಬೀದಿ ಕುತ್ತು ಫೇವರೇಬಲ್ ಆಗುತ್ತೆ, ಎಲ್ಲಾ ರೀತಿಯ ಪ್ರಾಸ್ಪರಿಟಿಯನ್ನ ನಿಮ್ಗೆ ತಂದು ಕೊಡುತ್ತೆ ಅಂತ ಹೇಳಿದ್ದಾರೆ. ಅದೇ ರೀತಿ ದಕ್ಷಿಣ ನೈಋತ್ಯ ಫೇವರೇಬಲ್ ಅಂತ ಹೇಳಿದ್ದಾರೆ. ಅದೇ ರೀತಿ ಪಶ್ಚಿಮ ವಾಯುವ್ಯದ ಬೀದಿ ಕುತ್ತನ್ನ ಫೇವರೇಬಲ್ ಅಂತ ಹೇಳಿದ್ದಾರೆ. ಇನ್ನು ಅನ್ಫೇವರೇಬಲ್ ಎಲ್ಲಿ ಆಗುತ್ತೆ ನಿಮ್ಗೆ ತೊಂದರೆ ಕೊಡುವಂತದ್ದು? ಪೂರ್ವ ಆಗ್ನೇಯದ ಬೀದಿ ಕುತ್ತು ಬಂದಾಗ, ಪೂರ್ವ ಆಗ್ನೇಯದಲ್ಲಿ ಬಂದಾಗ ಅದು ನೆಗೆಟಿವ್ ಇಂಪ್ಯಾಕ್ಟ್ ಅನ್ನ ಕೊಡುತ್ತೆ. ದಕ್ಷಿಣ ನೈಋತ್ಯದಲ್ಲಿ ರೋಡ್ ಹಿಟ್ ಬಂದಾಗ ಅದು ನೆಗೆಟಿವ್ ಇಂಪ್ಯಾಕ್ಟ್ ಅನ್ನ ಕೊಡುತ್ತೆ. ಪಶ್ಚಿಮ ನೈಋತ್ಯದಲ್ಲಿ ರೋಡ್ ಹಿಟ್ ಬಂದಾಗ ಅದು ನೆಗೆಟಿವ್ ಇಂಪ್ಯಾಕ್ಟ್ ಕೊಡುತ್ತೆ. ಅದೇ ರೀತಿ ನಿಮ್ಮ ಉತ್ತರ ವಾಯುವ್ಯದಲ್ಲಿ ರೋಡ್ ಹಿಟ್ ಬಂದಾಗ ಅದು ನೆಗೆಟಿವ್ ಇಂಪ್ಯಾಕ್ಟ್ ಅನ್ನ ಕ್ರಿಯೇಟ್ ಮಾಡುತ್ತೆ. ಓಕೆ, ಹಾಗಾದ್ರೆ ಈಗ ಪರಿಹಾರ ಏನ್ ಮಾಡ್ಬೇಕು ನಾವು ಅಲ್ವಾ? ನಾನು ಸುಲಭದ ಪರಿಹಾರ ಹೇಳಿಕೊಡ್ತೇನೆ. ಯಾರು ಎಕ್ಸ್ಪರ್ಟ್ನ ಜರೂರತ್ತಿಲ್ಲ, ನೀವು ಖುದ್ದು ಅದನ್ನ ಮಾಡ್ಕೊಳ್ಬೋದು. ನಾನು ಹೇಳುವಂತ ಕೆಲವು ಕ್ರಿಸ್ಟಲ್ಗಳನ್ನ ಹೇಳಿಕೊಡ್ತೇನೆ. ಆ ಕ್ರಿಸ್ಟಲ್ಸ್ಗಳನ್ನ ನೀವು ನೆಲದ ಅಡಿಯಲ್ಲಿ ಹಾಕಿದಾಗ ಮೇ ಬಿ ಆ ರೋಡ್ ಹಿಟ್ಟಿಂದ ಸಂಪೂರ್ಣ ರೀತಿಯಲ್ಲಿ ಮುಕ್ತಿ ಪಡೆಯುವಂತಹ ಸಾಧ್ಯತೆಗಳು ತೀರಾ ತೀರಾ ಜಾಸ್ತಿ. ಅದಕ್ಕೆ ಬೇಕಾಗಿ ಪ್ರಯತ್ನ ಮಾಡಿ. ಪರಿಹಾರ ಏನಿದೆ ಅದರ ಬಗ್ಗೆ ತಿಳಿಸ್ಕೊಡ್ತೇನೆ. ಇಲ್ಲಿ ಮುಖ್ಯವಾಗಿ ಏನಾಗುತ್ತೆ, ಒಂದು ವೇಳೆ ನಿಮ್ಮ ಮುಖ್ಯ ದ್ವಾರ ಏನಿದೆ, ಮನೆಯ ಮೇನ್ ಡೋರ್ ಅಥವಾ ಯಾವುದೇ ಡೋರ್, ಓಕೆ, ಅದು ಎಲ್ಲಾದ್ರೂ ನಿಮ್ಮ ದಕ್ಷಿಣ ನೈಋತ್ಯದಲ್ಲಿ ಬಂತು ಅಥವಾ ಪಶ್ಚಿಮ ನೈಋತ್ಯದಲ್ಲಿ ಬಂತು ಅಥವಾ ಉತ್ತರ ವಾಯುವ್ಯದಲ್ಲಿ ಬಂತು ಅಥವಾ ನಿಮ್ಮ ಪೂರ್ವ ಆಗ್ನೇಯದಲ್ಲಿ ಬಂತು ಮೇನ್ ಡೋರ್, ಆವಾಗ ಇದೊಂದು ಮಿರರ್ ಸಿಗುತ್ತೆ ನಿಮ್ಗೆ ಫೆಂಗ್ಶುಯಲ್ಲಿ. ಇದನ್ನ ಭಗವಾ ಮಿರರ್ ಅಂತ ಕರೀತಾರೆ. ಈ ಭಗವಾ ಮಿರರ್ ನಿಮ್ಗೆ ಗೂಗಲ್ ಅಲ್ಲಿ ಸರ್ಚ್ ಮಾಡಿದಾಗ ನಿಮ್ಗೆ ಸಿಕ್ಕೇ ಸಿಗುತ್ತೆ. ಅಲ್ಲಿಂದ ನೀವು ಖಂಡಿತ ತರಿಸ್ಕೊಳ್ಬಹುದು. ಈಗ ನಿಮ್ಮ ಮೇನ್ ಡೋರ್ ಏನಿದೆ, ಈ ತರ ಮೇನ್ ಡೋರ್ ಇದ್ದಾಗ ಅಥವಾ ಯಾವುದೇ ಡೋರ್, ಮೇನ್ ಡೋರ್ ಇರ್ಬೋದು, ಬ್ಯಾಕ್ ಡೋರ್ ಇರ್ಬೋದು, ಎಲ್ಲಿಂದ ರೋಡ್ ಹಿಟ್ ಬರ್ತಾ ಉಂಟು, ಬಟ್ ಅಲ್ಲಿ ಡೋರ್ ಇದೆ ನಿಮ್ಗೆ, ಅಲ್ಲಿ ದರ್ವಾಜ ಇಟ್ಕೊಂಡಿದ್ದೀರಾ, ಅಲ್ಲಿ ಬಾಗಿಲು ಇಟ್ಕೊಂಡಿದ್ದೀರಾ, ಹಾಗಾದ್ರೆ ಬಾಗಿಲಿನ ಮಧ್ಯಭಾಗದಲ್ಲಿ ಮೇಲ್ಗಡೆಗೆ ಈ ಮಿರರ್ ಅನ್ನ ನೀವು ಹಾಕುವುದರಿಂದ ಅಲ್ಲಿ ಬರ್ತಕ್ಕಂತಹ ನೆಗೆಟಿವ್ ಇಂಪ್ಯಾಕ್ಟ್, ಅಲ್ಲಿ ಬರ್ತಕ್ಕಂಥ ಬ್ಯಾಡ್ ಎನರ್ಜಿ ಏನುಂಟು ಅದು ರಿಫ್ಲೆಕ್ಟ್ ಆಗ್ಲಿಕ್ಕೆ ಶುರುವಾಗುತ್ತೆ. ಇದರ ಮುಖಾಂತರ ಒಂದಷ್ಟು ಪರಿಹಾರಗಳನ್ನು ನೀವು ಕಂಡುಕೊಳ್ಬಹುದು. ಇದು ಬಹಳ ಫೇವರಬಲ್ ರಿಸಲ್ಟ್ ಅನ್ನ ನಿಮ್ಗೆ ಕೊಟ್ಟೇ ಕೊಡುತ್ತೆ. ಇನ್ನೇನ್ ಪರಿಹಾರ ಇದೆ ಅದನ್ನು ಹೇಳಿಕೊಡ್ತೇನೆ, ಕೇಳಿಸ್ಕೊಳ್ಳಿ.
ಈಗ ನಿಮ್ಮ ರೋಡ್ ಹಿಟ್ ಏನಿದೆ ಅದು ಪೂರ್ವ ಆಗ್ನೇಯದಲ್ಲಿ ಉಂಟು ಅಂತ ಇಟ್ಕೊಳ್ಳೋಣ. ಈಗ ಇದನ್ನ ಪೂರ್ವ ಅಂತ ಇಟ್ಕೊಂಡಾಗ, ಇದನ್ನ ಈಶಾನ್ಯ ಅಂತ ಇಟ್ಕೊಂಡಾಗ, ಇದನ್ನ ಆಗ್ನೇಯ, ಇಷ್ಟು ಪಾರ್ಟ್ ಅಲ್ಲಿ ಪೂರ್ವ ಆಗ್ನೇಯ. ಓಕೆ, ಇಷ್ಟು ಪಾರ್ಟ್ ಅಲ್ಲಿ ನಿಮ್ಗೆ ರೋಡ್ ಹಿಟ್ ಬಂದ್ಬಿಡ್ತು ಈಗ. ಓಕೆ, ರೋಡ್ ಹಿಟ್ ಬಂದ್ಬಿಡ್ತು. ಅವಾಗ ಏನ್ ಪರಿಹಾರ ಮಾಡ್ಬೋದು ನೀವು? ನಾನು ಹೇಳ್ತೀನಿ, ನಿಮ್ಮ ಕಾಂಪೌಂಡಿನ ಹೊರಗಡೆ ಕೂಡ ಇರ್ಬೋದು, ಅಥವಾ ನಿಮ್ಮ ಮನೆ ಇದೆ, ಮನೆಗೆ ಹಿಟ್ ಆಗ್ತಾ ಉಂಟು ಡೈರೆಕ್ಟ್ ಆಗಿ, ಆ ಕಾಂಪೌಂಡೇ ಇಲ್ಲ ಅದು ಇರ್ಬೋದು, ಕಾಂಪೌಂಡ್ನ ಹೊರಗಡೆ ಕೂಡ ಅಥವಾ ಮನೆಯ ಗೋಡೆಯ ಹೊರಗಡೆ ಕೂಡ. ಓಕೆ, ಅಂದ್ರೆ ನಿಮ್ಮ ಪೂರ್ವ ಆಗ್ನೇಯದಲ್ಲಿ ನೀವೇನ್ ಮಾಡ್ಬೇಕು, ನಿಮ್ಗೆ ಈ ತರ ಸ್ಟೋನ್ ಸಿಗುತ್ತೆ. ಈ ಸ್ಟೋನ್ ಅನ್ನ ಗ್ರೀನ್ ಅವೆಂಚರಿನ್ ಟಂಬಲ್ ಸ್ಟೋನ್ ಅಂತ ಕರೀತಾರೆ. ಗ್ರೀನ್ ಅವೆಂಚರಿನ್ ಟಂಬಲ್ ಸ್ಟೋನ್ ನಿಮ್ಗೆ ಇದು ಬಹಳ ಸುಲಭವಾಗಿ ನಿಮ್ಗೆ ಅಮೆಜಾನ್ ಅಲ್ಲಿ ಸಿಗ್ಬೋದು, ಅಥವಾ ನೀವು ಗೂಗಲ್ ಅಲ್ಲಿ ಸರ್ಚ್ ಮಾಡಿ ಎಲ್ಲಾದ್ರೂ ಸಿಕ್ಕೇ ಸಿಗುತ್ತೆ, ಏನು ತೊಂದರೆ ಇಲ್ಲ, ಬಹಳ ಸುಲಭದಲ್ಲಿ ಸಿಗುತ್ತೆ. ಇದನ್ನ ತರಿಸ್ಕೊಳ್ಳಿ ನೀವು. ಓಕೆ, ಇದನ್ನ ತರಿಸ್ಕೊಂಡು ನೀವೇನ್ ಮಾಡ್ಬೇಕು, ಪೂರ್ವ ಆಗ್ನೇಯದಿಂದ ರೋಡ್ ಹಿಟ್ ಆಗ್ತಾ ಉಂಟು, ಪೂರ್ವ ಆಗ್ನೇಯದಿಂದ ರೋಡ್ ಹಿಟ್ ಬರ್ತಾ ಉಂಟು, ನಿಮ್ಗೆ ತೊಂದರೆ ಆಗ್ತಾ ಉಂಟು ಅಂತಾದಾಗ ನೀವೇನ್ ಮಾಡ್ಬೇಕು, ಇಂತಹ 9 ಸ್ಟೋನ್ ಅನ್ನ ಇಟ್ಕೊಳ್ಳಿ. ಈ ಗ್ರೀನ್ ಅವೆಂಚರಿನ್ ಟಂಬಲ್ ಸ್ಟೋನ್ 9 ಸ್ಟೋನ್ ಅನ್ನ ಇಟ್ಕೊಳ್ಳಿ. ಹೊರಗಡೆಗೆ ಅಲ್ಲಿ ಜಮೀನು ಇರುತ್ತಲ್ವಾ, ಏನೋ ಭೂಮಿ ಇರುತ್ತೆ, ಆ ಭೂಮಿಯನ್ನ ಒಂದು ಅರ್ಧ ಅಡಿ ಆಳಕ್ಕೆ ಅಗದು ಒಂದು ಇಲ್ಲಿ ಈ ಪಾರ್ಟ್ ಹೀಗೆ 1 2 3 4 5 6 7 8 9, 9 ಸ್ಟೋನ್ಗಳನ್ನ ಲೈನಲ್ಲಿ 9 ಸ್ಟೋನ್ಗಳನ್ನ ಅರ್ಧ ಅಡಿ ಅಗದು ಅದರಲ್ಲಿ 9 ಸ್ಟೋನ್ಗಳನ್ನ ಒಳಗಡೆ ಹಾಕಿ, ಒಂದರ ನಂತರ ಒಂದು, ಒಂದರ ನಂತರ ಒಂದು ಈ ತರ ಲೈನಲ್ಲಿ ಹಾಕಿ ಅದರ ಮೇಲೆ ಮಣ್ಣನ್ನ ಮುಚ್ಚಿಬಿಡಿ. ಓಕೆನಾ? ನಾನು ಹೇಳ್ತೀನಿ 100% ನಿಮ್ಗೆ ಇದು ಪೂರ್ವ ಆಗ್ನೇಯದ ರೋಡ್ ಹಿಟ್ಟಿಂದ ಕಂಪ್ಲೀಟ್ ಆಗಿ ನಿಮ್ಗೆ ಸೊಲ್ಯೂಷನ್ ಕೊಡುತ್ತೆ, ಕಂಪ್ಲೀಟ್ ಆಗಿ ಅದು ನಿವಾರಣೆ ಆಗುತ್ತೆ. ಯಾವುದೇ ತೊಂದರೆಗಳಿಲ್ಲ, ಯಾವುದೇ ಸಮಸ್ಯೆಗಳಿಲ್ಲ, ಯಾವುದೇ ಬ್ಯಾಡ್ ಇಂಪ್ಯಾಕ್ಟ್ ಇಲ್ಲ, ಹೆದರುವಂತ ಅವಶ್ಯಕತೆನೇ ಇಲ್ಲ. ಇಲ್ಲಿ ಏನು ನಿಮ್ಗೆ ರೋಡ್ ಹಿಟ್ಟಿಂದ ಪ್ರಾಬ್ಲಮ್ ಬರಬೇಕು ಅದೆಲ್ಲವನ್ನು ಕೂಡ ಅದೇನ್ ಮಾಡುತ್ತೆ, ಅದು ರಿಫ್ಲೆಕ್ಟ್ ಮಾಡಿಯೇ ಮಾಡ್ತದೆ. ಅದಕ್ಕೋಸ್ಕರ ಈ ಸ್ಟೋನ್ ನಿಮ್ಗೆ ಎಲ್ಲಿ ಯೂಸ್ ಆಗುತ್ತೆ, ಪೂರ್ವ ಆಗ್ನೇಯದಲ್ಲಿ ಮಾತ್ರ, ಬೇರೆ ಎಲ್ಲಿ ಕೂಡ ಇದನ್ನು ಯೂಸ್ ಮಾಡುವ ಹಾಗಿಲ್ಲ. ಪೂರ್ವ ಆಗ್ನೇಯದಲ್ಲಿ ಮಾತ್ರ ಗ್ರೀನ್ ಅವೆಂಚರಿನ್ ಟಂಬಲ್ ಸ್ಟೋನ್ ಅನ್ನ ತರಿಸ್ಕೊಂಡು ಈ ಪಾರ್ಟ್ ಅಲ್ಲಿ ನಾನು ಹೇಳಿದಾಗೆ 9 ಸ್ಟೋನ್ಗಳನ್ನ ಅರ್ಧ ಅಡಿ ಆಳ ತೆಗೆದು ಅದರಲ್ಲಿ ಹಾಕಿ ಅದರ ಮೇಲೆ ಮಣ್ಣು ಮುಚ್ಚಿಬಿಡಿ. ಅವಾಗ ಪೂರ್ವ ಆಗ್ನೇಯದಲ್ಲಿ ಯಾವುದೇ ತರದ ಒಂದು ರೋಡ್ ಹಿಟ್ಟಿದ್ರು ಕೂಡ 100% ಅದು ಸೊಲ್ಯೂಷನ್ ಕಂಡುಕೊಳ್ಳುತ್ತೆ, ಒಳ್ಳೇದಂತೂ ಆಗಿಯೇ ಆಗುತ್ತೆ. ಇನ್ನು ನಿಮ್ಗೆ ದಕ್ಷಿಣ ನೈಋತ್ಯದಲ್ಲಿ ರೋಡ್ ಹಿಟ್ಟು ಬರ್ತಾ ಉಂಟು ಅಂತ ಆದಾಗ, ದಕ್ಷಿಣ ನೈಋತ್ಯ, ಇದು ದಕ್ಷಿಣ ನೈಋತ್ಯ, ದಕ್ಷಿಣ ಮತ್ತೆ ನೈಋತ್ಯ, ಇಲ್ಲಿ ರೋಡ್ ಹಿಟ್ಟು ಬರ್ತಾ ಉಂಟು ಅಂತ ಆದಾಗ ನಿಮ್ಗೆ ಸ್ಟೋನ್ ಸಿಗುತ್ತೆ ಈ ತರ. ಇದು ಯೆಲ್ಲೋ ಅವೆಂಚರಿನ್ ಟಂಬಲ್ ಸ್ಟೋನ್ ಅಂತ ಕರೀತಾರೆ. ಏನು? ಯೆಲ್ಲೋ ಅವೆಂಚರಿನ್ ಟಂಬಲ್ ಸ್ಟೋನ್. ಇದು ಕೂಡ ನಿಮ್ಗೆ ಬಹಳ ಈಸಿಯಾಗಿ ಗೂಗಲ್ ಅಲ್ಲಿ ಸರ್ಚ್ ಮಾಡಿದಾಗ ಸಿಕ್ಕೇ ಸಿಗುತ್ತೆ, ಅಮೆಝಾನ್ ಅಲ್ಲಿ ಅಂತೂ 100% ಸಿಗುತ್ತೆ. ಅದನ್ನ ತರಿಸ್ಕೊಳ್ಳಿ. 9 ಸ್ಟೋನ್ ಬೇಕು ಈ ತರ ಈ ಏನ್ ತೋರಿಸ್ಕೊಡ್ತಾ ಇದ್ದೇನೆ, ಈ ತರ 9 ಸ್ಟೋನ್ ಬೇಕು. ಅದನ್ನ ನೀವು ದಕ್ಷಿಣ ನೈಋತ್ಯದಲ್ಲಿ ಏನಾದ್ರೂ ನಿಮ್ಗೆ ರೋಡ್ ಹಿಟ್ ಬರ್ತಾ ಉಂಟು ಅಂತ ಆದಾಗ ದಕ್ಷಿಣ ನೈಋತ್ಯದಲ್ಲಿ ಒಂದು ಅರ್ಧ ಅಡಿ ಆಳ ಕೊರೆದು ಅಲ್ಲಿ 9 ಸ್ಟೋನ್ಗಳನ್ನ ಪ್ಲೇಸ್ ಮಾಡಿ. ಈ ತರ 1 2 3 4 5 6 7 8 9, 9 ಸ್ಟೋನ್ ಪ್ಲೇಸ್ ಮಾಡಿ. 100% ಇದು ರಿಸಲ್ಟ್ ಕೊಡುತ್ತೆ ನಿಮಗೆ. ಯಾವುದೇ ತರದ ರೋಡ್ ಹಿಟ್ಸ್ ಇಲ್ಲಿ ಕೆಲಸನೇ ಮಾಡಲ್ಲ, ಎಲ್ಲ ರೋಡ್ ಹಿಟ್ಸ್ ನಿಲ್ಲಾಗಿಬಿಡುತ್ತೆ. ಅಲ್ಲಿ ಬಂದಂತ ಎನರ್ಜಿ ಅದು ರಿಫ್ಲೆಕ್ಟ್ ಆಗ್ಲಿಕ್ಕೆ ಶುರುವಾಗುತ್ತೆ, ನಿಮಗೆ ಪಾಸಿಟಿವಿಟಿ ಬರ್ಲಿಕ್ಕೆ ಶುರುವಾಗುತ್ತೆ, ಯಾವುದೇ ಸಮಸ್ಯೆಗಳು ಉಂಟಾಗುವುದೇ ಇಲ್ಲ, ಯಾವುದೇ ರೀತಿಯಲ್ಲಿ ಕೂಡ ಬ್ಯಾಡ್ ಇಂಪ್ಯಾಕ್ಟ್ ಇದರಲ್ಲಿ ಇರುವುದೇ ಇಲ್ಲ. ಅದರಿಂದಾಗಿ ಬಿಂದಾಸ್ ಆಗಿ ಇದನ್ನು ತಂದು ನೀವು ಹಾಕೊಳ್ಬೋದು. ಖರ್ಚು ಕೂಡ ಕಡಿಮೆ, ಖುದ್ದು ನೀವೇ ಮಾಡ್ಕೊಳ್ಬೋದು, ಎಕ್ಸ್ಪರ್ಟ್ನ ಅಗತ್ಯ ಬೀಳುವುದಿಲ್ಲ. ಅದರಿಂದಾಗಿ ಖಂಡಿತ ಇದನ್ನು ಮಾಡ್ಕೊಳ್ಳಿ. ಆ ಒಂದು ದಕ್ಷಿಣ ನೈಋತ್ಯದ ಬ್ಯಾಡ್ ರೋಡ್ ಹಿಟ್ಟಿಂದ ನೀವು ಡೆಫಿನೆಟ್ ಆಗಿ ಮುಕ್ತರಾಗಬಹುದು. ಇನ್ನು ನಿಮ್ಗೆ ಪಶ್ಚಿಮ ನೈಋತ್ಯದಲ್ಲಿ ರೋಡ್ ಹಿಟ್ ಬರ್ತಾ ಉಂಟು, ಪಶ್ಚಿಮ ನೈಋತ್ಯ ಈ ಪಾರ್ಟ್ ಅಲ್ಲಿ ನಿಮ್ಗೆ ಏನಾದ್ರೂ ರೋಡ್ ಹಿಟ್ ಬರ್ತಾ ಉಂಟು ಅಂತ ಇಟ್ಕೊಳ್ಳೋಣ. ಓಕೆ, ಈ ತರ ರೋಡ್ ಹಿಟ್ ಬರ್ತಾ ಉಂಟು ಇಲ್ಲಿಂದ. ಸೊ ಆವಾಗ ನೀವೇನ್ ಮಾಡ್ಬೇಕು, ಇಲ್ಲಿ ನಿಮ್ಗೆ ವೈಟ್ ಟಂಬಲ್ ಸ್ಟೋನ್ ಸಿಗುತ್ತೆ. ನಾನೇನು ಇಲ್ಲಿ ತೋರಿಸಿದ್ದೇನೆ ಚಿತ್ರ, ವೈಟ್ ಟಂಬಲ್ ಸ್ಟೋನ್ ಅಂತ ಸಿಗುತ್ತೆ. ಆರಾಮಾಗಿ ನಿಮ್ಗೆ ಅಮೆಜಾನ್ ಅಥವಾ ಅಮೆಜಾನ್ ಅಲ್ಲಿ ಸಿಕ್ಕೇ ಸಿಗುತ್ತೆ. ಖಂಡಿತ ನೀವು ಸರ್ಚ್ ಮಾಡಿ ಅದನ್ನ ತರಿಸ್ಕೊಳ್ಳಿ ಅಂತ ಹೇಳ್ತೇನೆ. 9 ಟಂಬಲ್ ಸ್ಟೋನ್ ಬೇಕು, ವೈಟ್ ಕಲರ್. ಆ ವೈಟ್ ಕಲರ್ ಟಂಬಲ್ ಸ್ಟೋನ್ ಅನ್ನ ನಿಮ್ಗೆ ಏನಾದ್ರು ಪಶ್ಚಿಮ ನೈಋತ್ಯದಲ್ಲಿ ರೋಡ್ ಹಿಟ್ ಬರ್ತಾ ಉಂಟು, ಎಲ್ಲಿ ಪಶ್ಚಿಮ ನೈಋತ್ಯದಲ್ಲಿ ರೋಡ್ ಹಿಟ್ ಬರ್ತಾ ಉಂಟು, ಆವಾಗ ಇಲ್ಲಿ ನೀವು ಅರ್ಧ ಅಡಿ ಆಳದಲ್ಲಿ 9 ವೈಟ್ ಕಲರ್ ಟಂಬಲ್ ಸ್ಟೋನ್ ಅನ್ನ ಪ್ಲೇಸ್ ಮಾಡ್ಬೇಕಾಗುತ್ತೆ. ಅಡಿಗೆ ಹಾಕಿ ಮಣ್ಣು ಹಾಕ್ಬೇಕಾಗುತ್ತೆ. ಇಲ್ಲಿಂದ 1 2 3 4 5 6 7 8 9 ಸಾಕು. ಅಷ್ಟು ಹಾಕಿ ಅದನ್ನ ಮಣ್ಣು ಹಾಕಿ ಬಿಡಿ ಅಂತ ಹೇಳ್ತೇನೆ. ಸೊ ಪಶ್ಚಿಮ ನೈಋತ್ಯದಿಂದ ಯಾವ ರೀತಿ ನಿಮಗೆ ರೋಡ್ ಹಿಟ್ ತೊಂದರೆ ಕೊಡಬೇಕು, ಪ್ರಾಬ್ಲಮ್ ಆಗಬೇಕು, ಅದು 100% ಕೊಡೋದಿಲ್ಲ. ಡೆಫಿನೆಟ್ ಆಗಿ ಯಾವುದೇ ಬ್ಯಾಡ್ ಇಂಪ್ಯಾಕ್ಟ್ ಇರುವುದಿಲ್ಲ. ನಿಮ್ಮನ್ನು ಅದು ಒಂಥರ ಪ್ರೊಟೆಕ್ಷನ್ ಮಾಡಿ ಇಡುತ್ತೆ. ಇದನ್ನ ಬೇಕಾದ್ರೆ ನೀವು ಟ್ರೈ ಮಾಡಿ ನೋಡ್ಬೋದು. ಈ ಟಂಬಲ್ ಸ್ಟೋನ್ ಏನಿದೆ ಬಹಳ ಈಸಿಯಾಗಿ ನಿಮಗೆ ಅಮೆಝಾನ್ ಅಲ್ಲಿ ಸಿಕ್ಕೇ ಸಿಗುತ್ತೆ. ಅಲ್ಲಿಂದ ತರಿಸ್ಕೊಳ್ಳಿ ಅಂತ ಹೇಳ್ತೇನೆ. ಒಳ್ಳೆ ರಿಸಲ್ಟ್ ಅನ್ನ ಪಡ್ಕೊಳ್ಳಿಕ್ಕೆ ನಿಮ್ಮಿಂದ ಇದರ ಮುಖಾಂತರ 100% ಸಾಧ್ಯತೆ ಉಂಟು. ಏನಾದ್ರೂ ನಿಮ್ಗೆ ರೋಡ್ ಹಿಟ್ ಉತ್ತರ ವಾಯುವ್ಯದಲ್ಲಿ ಬಂತೀಗ, ಈ ಪಾರ್ಟ್ ಅಲ್ಲಿ ಬಂತೀಗ ರೋಡ್ ಹಿಟ್, ಓಕೆ, ಈ ಪಾರ್ಟ್ ಅಲ್ಲಿ, ಅವಾಗ ನಿಮ್ಗೆ ಬ್ಲೂ ಕಲರ್ ಟಂಬಲ್ ಸ್ಟೋನ್ ಸಿಗುತ್ತೆ ಈ ತರ. ಇದರಿಂದ ಸ್ವಲ್ಪ ಡಿಫ್ರೆಂಟ್ ಕೂಡ ಸಿಗ್ಬೋದು, ಲೈಟ್ ಕಲರ್ ಕೂಡ ಸಿಗ್ಬೋದು, ಪರವಾಗಿಲ್ಲ, ಅದನ್ನ ತರಿಸ್ಕೊಳ್ಳಿ. ಬ್ಲೂ ಕಲರ್ ಟಂಬಲ್ ಸ್ಟೋನ್ ತರ್ಸ್ಕೊಳ್ಳಿ ಅಮೆಝಾನ್ ನಿಂದ ಅಥವಾ ಎಲ್ಲಿಂದ ಬೇಕಾದ್ರೂ ಕೂಡ. ನಿಮ್ಗೆ ಯಾರ್ದು ಪರಿಚಯ ಉಂಟು, ಕ್ರಿಸ್ಟಲ್ ಮಾರುವವರು ಇದ್ದಾರೆ, ಕ್ರಿಸ್ಟಲ್ ಕೊಡ್ತಾರೆ, ಅವ್ರ ಬಳಿ ಆರಾಮವಾಗಿ ಇದು ಸಿಗುತ್ತೆ, ಅದನ್ನು ತಂದಿಟ್ಕೊಳ್ಳಿ. ಉತ್ತರ ವಾಯುವ್ಯದಲ್ಲಿ 9 ಟಂಬಲ್ ಸ್ಟೋನ್ ಬ್ಲೂ ಕಲರ್ನದನ್ನ ನೀವೇನ್ ಮಾಡ್ಬೇಕು, ಜಮೀನ್ ಅಂದ್ರೆ ನಿಮ್ಮ ಭೂಮಿಯಲ್ಲಿ ಒಂದು ಅರ್ಧ ಅಡಿ ಆಳಕ್ಕೆ ಕೊರೆದು ಇದನ್ನ ಹಾಕ್ಬೇಕು ಇಲ್ಲಿ ಈ ತರ 1 2 3 4 5 6 7 8 9 ಸಾಕು. ಆ 9 ಸ್ಟೋನ್ ಅನ್ನ, ಬ್ಲೂ ಕಲರ್ ಟಂಬಲ್ ಸ್ಟೋನ್ ಅನ್ನ ಉತ್ತರ ವಾಯುವ್ಯದಲ್ಲಿ ನೀವು ಪ್ಲೇಸ್ ಮಾಡಿದಾಗ ಕೆಳಗಡೆ ಅಂದ್ರೆ ಮಣ್ಣಿನ ಒಳಗಡೆ ಹಾಕಿ ಅದಕ್ಕೆ ಮಣ್ಣು ಮುಚ್ಚಿದಾಗ ಅಲ್ಲಿ ಒಂದು ಎನರ್ಜಿ ಕ್ರಿಯೇಟ್ ಆಗುತ್ತೆ. ಅದು 100% ನಿಮಗೆ ಉತ್ತರ ವಾಯುವ್ಯದಿಂದ ಬರ್ತಕ್ಕಂತಹ ಒಂದಷ್ಟು ನೆಗೆಟಿವಿಟಿಯನ್ನ, ಉತ್ತರ ವಾಯುವ್ಯದಿಂದ ಬರ್ತಕ್ಕಂತಹ ಒಂದಷ್ಟು ತೊಂದರೆಗಳನ್ನ ಡೆಫಿನೆಟ್ ಆಗಿ ಅದು ನಿವಾರಣೆ ಅಂತೂ ಮಾಡಿಯೇ ಮಾಡುತ್ತೆ. ಸೊ ಖಂಡಿತ ಇದನ್ನ ಮಾಡಿ ಅಂತ ಹೇಳ್ತೇನೆ. ಬ್ಯಾಡ್ ಇಂಪ್ಯಾಕ್ಟ್ ಡೆಫಿನೆಟ್ ಆಗಿ ಇರುವುದಿಲ್ಲ, ಬಂದ್ರೆ ಪಾಸಿಟಿವ್ ಇಂಪ್ಯಾಕ್ಟ್ ನಿಮ್ಮ ಪಾಲಿಗೆ 100% ಬರುತ್ತೆ. ರೋಡ್ ಹಿಟ್ನ ಮುಖಾಂತರ ನೀವು ಸಮಸ್ಯೆಗೊಳಗಾಗಿದ್ದೀರಾ, ಅದರ ಮುಖಾಂತರ ಸಂಪೂರ್ಣ ಮುಕ್ತಿಯನ್ನ ಇದು ನಿಮ್ಗೆ ಕೊಟ್ಟೇ ಕೊಡುತ್ತೆ.
ಇಲ್ಲಿ ಬಹಳ ಮುಖ್ಯವಾಗಿ ರೋಡ್ ಹಿಟ್ಸ್ ಬಗ್ಗೆ, ಬೀದಿ ಕುತ್ತು ಬಗ್ಗೆ ಒಂದಷ್ಟು ಪರಿಹಾರಗಳನ್ನು ಹೇಳಿಕೊಟ್ಟಿದ್ದೇನೆ, ಅರ್ಥ ಮಾಡ್ಕೊಳ್ಳಿ. ಅಲ್ಲಿ ನಿಮ್ಮ ಒಂದು ಪೂರ್ವ ಆಗ್ನೇಯಕ್ಕೆ ಅಲ್ಲಿ ಗ್ರೀನ್ ಕಲರ್ನ ಸ್ಟೋನೇ ಬೇಕಾಗುತ್ತೆ. ಆನಂತರ ದಕ್ಷಿಣ ನೈಋತ್ಯಕ್ಕೆ ಯೆಲ್ಲೋ ಕಲರ್ನ ಸ್ಟೋನೇ ಬೇಕಾಗುತ್ತೆ. ಆನಂತರ ಪಶ್ಚಿಮ ನೈಋತ್ಯಕ್ಕೆ ವೈಟ್ ಕಲರ್ ಸ್ಟೋನ್ ಬೇಕಾಗುತ್ತೆ. ಆನಂತರ ಉತ್ತರ ವಾಯುವ್ಯಕ್ಕೆ ಬ್ಲೂ ಕಲರ್ ಸ್ಟೋನ್ ಬೇಕಾಗುತ್ತೆ. ಆಲ್ರೆಡಿ ನಿಮಗೆ ಚಿತ್ರದ ಮುಖಾಂತರ ತೋರಿಸಿದ್ದೇನೆ. ಅಮೆಝಾನ್ ಅಲ್ಲಿ ಆರಾಮಾಗಿ ಸಿಗುತ್ತೆ, ಅಥವಾ ನಿಮ್ದು ಯಾರಾದ್ರು ಕ್ರಿಸ್ಟಲ್ ಮಾರೋರು ಇದ್ದಾರೆ, ಅವ್ರ ಜೊತೆ ಕಾಂಟ್ಯಾಕ್ಟ್ ಅಲ್ಲಿ ಇದ್ದೀರಾ, ಖಂಡಿತ ಅವ್ರು ತಂದು ಕೊಡ್ತಾರೆ ನಿಮ್ಗೆ. ಅದನ್ನ ನೆಲದ ಅಡಿಯಲ್ಲಿ ಅಲ್ಲಿ ಆಳ ಮಾಡಿ ಅದರ ಒಳಗಡೆ ಹಾಕಿ ಅಂತ ಹೇಳ್ತೇನೆ. ಡೆಫಿನೆಟ್ ಆಗಿ ಆ ರೋಡ್ ಹಿಟ್ಟಿನಿಂದ ಏನೆಲ್ಲ ಸಮಸ್ಯೆ ಬರ್ತಾ ಉಂಟು ಅದರಿಂದ 100% ನೀವು ಮುಕ್ತರಾಗ್ತೀರಾ. ದಯವಿಟ್ಟು ಮಾಡಿ ನೋಡಿ, ಖಂಡಿತ ಗೆದ್ದೇ ಗೆಲ್ತೀರಾ. ಕಾರ್ಯಕ್ರಮನ ಮುಗಿಸುವಂತ ಹೊತ್ತಾಗಿದೆ. ವಂದೇ ಮಾತರಂ, ಜೈ ಹಿಂದ್, ಜೈ ಭಾರತ್, ಜೈ Karnataka ಮಾತೆ. ನಿಮ್ಗೆಲ್ರಿಗೂ ನನ್ನ ನಮಸ್ತೆ. ನೆಕ್ಸ್ಟ್ ರಹಸ್ಯಮಯವಾದ ವಿಡಿಯೋ ಜೊತೆಗೆ ಮತ್ತೊಮ್ಮೆ ನಿಮ್ಮ ಮುಂದೆ ಬರಲಿಕ್ಕೆ ಪ್ರಯತ್ನ ಮಾಡ್ತೇನೆ. ಅಲ್ಲಿವರೆಗೆ ಎಲ್ಲರಿಗೂ.